ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕಾಣಿಕೆ. ಈ ದಿನ ಈ ವಿಡಿಯೋದಲ್ಲಿ ಹಣಕಾಸು ವ್ಯವಹಾರದಲ್ಲಿ ಸಾಲ ತೆಗೆದುಕೊಳ್ಳುವುದು ಮತ್ತು ತೆಗೆದುಕೊಂಡ ಸಾಲವನ್ನು ತೀರಿಸುವುದು, ಸಾಲ ಯಾವ ದಿನ ನೀಡಬಾರದು ಎಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಲಾಗಿದೆ ಎಂಬುದನ್ನು ತಿಳಿಯೋಣ ಬನ್ನಿ. ಅಮಾವಾಸ್ಯೆ, ಹುಣ್ಣಿಮೆ, ಚತುರ್ದಶಿ ಅಂದರೆ ಅಮಾವಾಸ್ಯೆ ಹಿಂದಿನ ದಿನ, ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ ಮಾಡುವ ಸಮಯ ಅಂದರೆ ಸೂರ್ಯ ಸಂಕ್ರಮಣ ದಿನ, ಒಂದೇ ತಿಥಿ ಮಾರನೇ ದಿನವೂ ಇದ್ದಾಗ, ಒಂದೇ ದಿನ ಎರಡು ತಿಥಿಗಳು ಬಂದಾಗ, ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣದ ದಿವಸ, ಹಸ್ತ ನಕ್ಷತ್ರ ಭಾನುವಾರ ಇರುವಾಗ, ಮಂಗಳವಾರ, ಭಾನುವಾರ, ಸೋಮವಾರ ಸಾಲ ಮಾಡಬಾರದು ಹಾಗೂ ಸಾಲ ಕೊಡಬಾರದು. ಅದರಲ್ಲೂ ಯಾವುದೇ ಪಕ್ಷದ ಪಾಡ್ಯ ದಿನ ಅಂದರೆ ಹುಣ್ಣಿಮೆ ಮಾರನೇ ದಿನ ಮತ್ತು ಅಮಾವಾಸ್ಯೆಯ ಮಾರನೇ ದಿನ ಸಾಲವನ್ನು ನೀಡಬಾರದು. ಬುಧವಾರವೂ ಸಹ ನೀಡಬಾರದು. ಗುರುವಾರ, ಮಂಗಳವಾರ, ಶುಕ್ರವಾರ ಸಾಲ ತೀರಿಸುವುದು ಅತಿ ಶುಭ. ನೀವು ತೆಗೆದುಕೊಂಡ ಸಾಲ ಬೇಗ ತೀರಬೇಕಾದರೆ ಆ ತಿಂಗಳ ಮೊದಲ ಕಂತನ್ನು ಮಂಗಳವಾರ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನಸ್ಸಿನಲ್ಲಿ ನೆನೆಸಿ ಕಟ್ಟಿದರೆ ಆ ಸಾಲದ ಋಣ ಬೇಗ ತೀರುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.